ಕುಷ್ಟಗಿ ನಗರದ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದಲ್ಲಿ ಬುಧವಾರದಂದು ಮಹಾಶಿವರಾತ್ರಿಯ ಪ್ರಯುಕ್ತ ಸಾಲಿಗ್ರಾಮ ಶಿಲೆಯಾದ ಶ್ರೀ ನಗರೇಶ್ವರನಿಗೆ, ಕನಿಕಾ ಪರಮೇಶ್ವರಿ ಅಮ್ಮನವರಿಗೆ ಹಾಗೂ ವೆಂಕಟೇಶ್ವರನಿಗೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಮುಂಜಾನೆಯಿಂದ ರಾತ್ರಿಯವರೆಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ಜರುಗಿದವು ಎಂದು ದೇವಸ್ಥಾನದ ಅಧ್ಯಕ್ಷರಾದ ಅಮರೇಶ್ವರ್ ಶೆಟ್ಟರ್ ಹಾಗೂ ಪತ್ರಕರ್ತರಾದ ರವೀಂದ್ರ ಬಾಕಳೆ ಅವರು ನಮ್ಮ ವಾಹಿನಿಗೆ ತಿಳಿಸಿದರು. ಇದು GM news Kushtagi. Sir, ಇವತ್ತು ಕುಷ್ಟಗಿ ನಗರದ ಒಂದು ಪ್ರಮುಖ ದೇವಾಲಯ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದೊಳಗೆ ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತ ವಿಶೇಷ ಅಲಂಕಾರ ಮಾಡಲಾಗಿದೆ. ತಾವು ಇದ್ರ ಬಗ್ಗೆ ಏನ್ ಹೇಳ್ಬೇಕಂತ ಬಯಸ್ತಾ ಇದ್ದೀರಿ?
ವಿಶೇಷವಾಗಿ ಕುಷ್ಟಗಿ ಪಟ್ಟಣದಲ್ಲಿ ಆರ್ಯವೈಶ್ಯ ಸಮಾಜದ ವತಿಯಿಂದ ಏನಿವತ್ತು ಈ ಒಂದು ದೇವಸ್ಥಾನ ನಿರ್ಮಾಣ ಆಗಿದೆಯಲ್ಲ, ಇಲ್ಲಿ ಬಹಳ ವಿಶೇಷ ಒಂದು ಲಿಂಗವನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಮಹಾಶಿವರಾತ್ರಿ ಇರುವ ನಿಮಿತ್ತ ಬೆಳಗಿನಿಂದ ಇಲ್ಲಿವರೆಗೂ ಹಲವಾರು ಪೂಜಾ ಕೈಂಕರ್ಯಗಳು ಜರುಗ್ತಾ ಇವೆ. ಮೊದಲಿಗೆ ಬಿಲ್ವಾರ್ಚನೆ ಮತ್ತು ಅಷ್ಟೋತ್ತರಗಳ ನಾಮಾವಳಿಗಳು ಹಾಗೂ ಅನೇಕ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿವರೆಗೂ ಜರುಗ್ತಾ ಇವೆ. ಸುಮಾರು ನೂರಾರು ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ಇಲ್ಲಿ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಲ್ಲದೆ ಈ ಒಂದು ನಗರದಲ್ಲಿ ವಿಶೇಷವಾದಂತಹ ದೇವಸ್ಥಾನ ಕೂಡ ಇದಾಗಿದೆ. ಆರ್ಯವೈಶ್ಯ ಮಹಾಸಭಾದವರು ಇವತ್ತು ಮಾಡಿದ್ದಾರಲ್ಲ, ಇದು ಬಹಳ ವಿಶೇಷವಾದ್ದು. ಇವತ್ತು ಶಿವನ ಭಕ್ತರು ಹಲವಾರು ಜನರು ಬಂದು ಇಲ್ಲಿ ಆ ಒಂದು ಭಕ್ತಿಯ ಸೇವೆಯನ್ನ ಸಲ್ಲಿಸಲಿದ್ದಾರೆ.
ಕನಿಕಾ ಪರಮೇಶ್ವರ ಅಮ್ಮನ ದೇವಸ್ಥಾನದೊಳಗೆ ವಿಶೇಷವಾದ ಕಾರ್ಯಕ್ರಮ ನಡೀಲಿಕ್ಕತ್ತದ. ತಾವು ಅಧ್ಯಕ್ಷರಾಗಿ ಇದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತಾ ಇದ್ದೀರಿ?
ನಾನು ಅಧ್ಯಕ್ಷನಾಗಿ ಒಂದು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ದೇವಸ್ಥಾನದಲ್ಲಿ ಒಂದು ವಿಶೇಷ ಪೂಜೆ ಮತ್ತು ಸರ್ವ ಜನ, ಅಂದ್ರೆ ಇದು ಆರ್ಯವೈಶ್ಯ ಸಮಾಜದ ದೇವಸ್ಥಾನ ಆಗಿರದರೆ ಸರ್ವ ಸಮಾಜದ ಈಶ್ವರ ಮತ್ತು ಶೈವ ಭಕ್ತರ ಒಂದು ದೇವಸ್ಥಾನ ಆಗಿದೆ. ಇವತ್ತಿನ ದಿವಸ ನನ್ನ ಅನಿಸಿಕೆ ಪ್ರಕಾರ ಸಾವಿರಾರು ಜನರು ಬಂದು ಹೋಗಿದ್ದಾರೆ. ಇದುವರೆಗಿನ ಬೆಳಗ್ಗೆ ಬಿಲ್ವಪತ್ರ ಅರ್ಚನೆ, ಅಭಿಷೇಕ ಆಗಿದೆ. ಇವಾಗ ರುದ್ರಾಭಿಷೇಕ ನಡೀತಾ ಇದೆ. ರಾತ್ರಿ 9ರಿಂದ 12ವರೆಗೆ ಶಿವನಾಮಾವಳಿ, ನಂತರ ಪಾರಾಯಣ ನಡೆಯುತ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮ ನೋಡಿ, ಇಲ್ಲಿ ಬರುವಂತ ಜನ ಭಕ್ತರ ಒಂದು ಸಂಖ್ಯೆ ನೋಡಿದ್ರೆ ನನಗೆ ಖುಷಿ ಆಗ್ತಾ ಇದೆ. ನಾ ಈ ಮಾತನ್ನು ಸಂತೋಷದಿಂದ ಹೇಳ್ತೀನಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಸುಂದರ ಮೃಗಧರ ಪಿನಾಕ ಧನುಕರ, ಸುಂದರ ಮೃಗಧರ ಪಿನಾಕ ಧನುಕರ, ಗಂಗಾ ಶಿರಗಜ ಚರ್ಮಾಂಬರಧರ, ಗಂಗಾ ಶಿರಗಜ ಚರ್ಮಾಂಬರಧರ, ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ನಂದಿವಾಹನಾನಂದದಿಂದ ಮೂರ್ ಜಗದಿ ಮೇರೆವನು ನೀನೇ. ನಂದಿವಾಹನಾನಂದದಿಂದ ಮೂರ್ ಜಗದಿ ಮೇರೆವನು ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಭುಜಿಸಿದವ ನೀನೇ. ಅಂದು ಅಮೃತ ಘಟದಿಂದುದಿಸಿದ ವಿಷ ತಂದು ಪೂಜಿಸಿದವ ನೀನೇ. ಕಂದರ್ಪನ ಕ್ರೋಧದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ಇಂದಿರೇಶ ಶ್ರೀರಾಮನ ಪಾದವ ಚಂದದಿ ಪೊಗಳುವ ನೀನೇ. ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣ.